ಮಂಚೇನಹಳ್ಳಿ ಚೋಳೂರು ತಾಲೂಕಾಗಿದೆ, ತಹಸೀಲ್ದಾರ್ ಮಾತ್ರ ಇದ್ದಾರೆ, ಸಿಬ್ಬಂದಿಗಳಿಲ್ಲ, ಮೂಲ ಸೌಕರ್ಯ ಇಲ್ಲ.
ಮಾನ್ಯ ಇಬ್ರು ಶಾಸಕರು, ಮಾನ್ಯ ಸುಬ್ಬಾರೆಡ್ಡಿ ಅವರು ಮತ್ತು ಹಾಗೂ ಪ್ರದೀಪ್ ಅವರು ಹಾಗೂ ಜಿಲ್ಲಾ ಮಂತ್ರಿಗಳು ಕೂಡ ಈ ಗಮನಕ್ಕೆ ತಂದಿದ್ದಾರೆ. ಈಗ ಅವ್ರು ಹೇಳಿದ ಮೇಲೆ ಕೆಲವು ಸಿಬ್ಬಂದಿಯನ್ನ ಈಗ ಒದಗಿಸ್ಕೊಟ್ಟಿದ್ದೇವೆ ಮತ್ತು ಅಲ್ಲಿಗೆ ಕಟ್ಟಡ ಆಗ್ಬೇಕು ಅಂತ ಕೇಳಿದ್ದಾರೆ. ಈ ವರ್ಷದಲ್ಲಿ ಚೇಳೂರಿಗೆ ಕಟ್ಟಡವನ್ನ ಮಂಜೂರು ಮಾಡ್ತೇವೆ, ಮುಂದಿನ ವರ್ಷದಲ್ಲಿ ಮಂಚನಹಳ್ಳಿಗೂ ಕೂಡ ಕಟ್ಟಡವನ್ನ ಮಂಜೂರು ಮಾಡ್ತೇವೆ. ಅದರ ಜೊತೆ ಜೊತೆಗೆ ಸಿಬ್ಬಂದಿಯನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಆರಂಭ ಮಾಡಿದ್ದೇವೆ. ಸ್ವಲ್ಪ ಸಿಬ್ಬಂದಿಯನ್ನ ಒದಗಿಸ್ಕೊಟ್ಟಿದ್ದೇವೆ, ಬಾಕಿಯವ್ರನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಮಾಡ್ತೇವೆ.
ಸರ್, ಅವರು ಸಿಕ್ಸ್ಟಿ ಪರ್ಸೆಂಟ್ ಆರೋಪ ಮಾಡಿದಾರಲ್ಲ ಸರ್.
ಅವರು ಬಹುಶಃ ಈಗ ಬೇಸತ್ತಿದ್ದಾರೆ. ಯಾಕೆಂದ್ರೆ ಮೊನ್ನೆ ಉಪಚುನಾವಣೆಗಳಲ್ಲಿ ಅವರು ಬಿಜೆಪಿ ಜೊತೆಗೆ ಅಲಯನ್ಸ್ ಮಾಡಿಕೊಂಡು ಕೂಡ ಚನ್ನಪಟ್ಟಣದಲ್ಲಿ ಹೋದ್ ಬಾರಿ ಏನ್ ವೋಟ್ ತಗೊಂಡಿದ್ರು ಅದಕ್ಕಿಂತ ಹನ್ನೆರಡು ಸಾವಿರ ಕಮ್ಮಿ ಆಗಿದೆ. ಸೊ ಬಿಜೆಪಿನವರೇ ಅವ್ರಿಗೆ ದೋಖ ಮಾಡಿದ್ದಾರೆ. ಇವರಿಂದ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಏನೆಲ್ಲ ವೋಟ್ ಹಾಕ್ಸ್ಕೋಬೇಕೋ ಹಾಕ್ಸ್ಕೊಂಡ್ರು, ಬಿಜೆಪಿಯವರು ಪಾರ್ಲಿಮೆಂಟ್ ಸೀಟುಗಳು ಗೆದ್ಕೊಂಡ್ರು. ಆದ್ರೆ ಸ್ವಂತ ಕುಮಾರಸ್ವಾಮಿ ಅವರ ಮಗ ಅಲ್ಲಿ ಚುನಾವಣೆಗೆ ನಿಂತಾಗ ದಳ ವರ್ಸಸ್ ಬಿಜೆಪಿ ಆದಾಗ ದಳಕ್ಕೆ ಎಷ್ಟು ವೋಟ್ ಬಂದಿತ್ತು, ದಳ ಬಿಜೆಪಿ ಇಬ್ರು ಕೂಡಿದ್ರು ಕೂಡ ಅದಕ್ಕಿಂತ ಹನ್ನೆರಡು ಸಾವಿರ ವೋಟ್ ಕಮ್ಮಿ ಆಗಿದೆ. ಅಂದ್ರೆ ಅಲ್ಲಿಗೆ ಬಿಜೆಪಿ ವೋಟು ಎಲ್ಲಿಗೋಯ್ತು? ಆದ್ರಿಂದ ಪಾಪ ಕುಮಾರಸ್ವಾಮಿ ಅವರು ಫ್ರಸ್ಟ್ರೇಟ್ ಆಗಿ ಆ ಸಿಟ್ಟು ಅವ್ರ ಮೇಲೆ ತೋರ್ಸ್ಕೊಳಕ್ಕಾಗಲ್ಲ, ಅದನ್ನ ಯಾವ್ದ್ಯಾವ್ದೋ ಬೇರೆಯವರ ಮೇಲೆ ಹಿಟ್ ಅಂಡ್ ರನ್ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಇದೆಯಲ್ಲ C B I, E D ಅವೆಲ್ಲ ಚೂ ಬಿಟ್ಟು ಮಾಡಿಸ್ತಾ ಇದಾರಲ್ಲ, ಮಾಡಿಸ್ಲಿ, ನಾವು ಅದನ್ನೆಲ್ಲ ಫೇಸ್ ಮಾಡ್ತೇವೆ. ಅದೆಲ್ಲ ಅವರವರ ವೈಯಕ್ತಿಕ ವಿಷಯಗಳು, ಅವರವರು ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ. ಅದು ಇವತ್ತು ಸಾರ್ವಜನಿಕವಾಗಿ ಅದು ಮುಖ್ಯ ಅಲ್ಲ, ಅದು ವೈಯಕ್ತಿಕ ವಿಚಾರ ಆಗತ್ತೆ. ಸಾರ್ವಜನಿಕವಾಗಿ ಮುಖ್ಯವಾಗಿರುವಂತಹ ವಿಷಯ ಜನಗಳ ಸಮಸ್ಯೆ. ಜನಗಳ ಸಮಸ್ಯೆ ಕಡೆಗೆ ನಾವು ಗಮನ ಕೊಡಬೇಕು, ನೀವು ಗಮನ ಕೊಡಬೇಕು. ಅದು ಪ್ರಯಾರಿಟಿ ಆಗ್ಬೇಕು. ಚರ್ಚೆ ವಿಷಯ ಯಾವುದು? ಜನಗಳ ಸಮಸ್ಯೆ ಚರ್ಚಾ ವಿಷಯ ಆಗ್ಬೇಕು. ಅದನ್ನ ಬಿಟ್ಟು ಏನೇನೋ ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ, ಅದೆಲ್ಲ ಸ್ವಾಭಾವಿಕ. ಸಾರ್ವಜನಿಕ ಜೀವನದಲ್ಲಿ ಇದ್ಮೇಲೆ ನಾವ್ ಯಾರು ಕೂಡ ಸನ್ಯಾಸಿಗಳು ಅಲ್ಲ. ಪ್ರತಿಯೊಬ್ಬರಿಗೂ ಈ ಒಂದು ಆತ ಅಧಿಕಾರ ಸಿಕ್ಕಿದ್ರೆ ಇನ್ನೊಂದು ಬೇಕು ಅಂತ ಅನ್ಸುತ್ತೆ. ಇದೆಲ್ಲ ಸ್ವಾಭಾವಿಕ, ಅದು ರಾಜಕೀಯದಲ್ಲಿ ನಿರಂತರವಾಗಿ ನಡೀತಕ್ಕಂತ ಪ್ರಕ್ರಿಯೆ. ಆದ್ರೆ ಚರ್ಚೆ ಮಾಡುವಾಗ ನಾವು ಜನಗಳ ಸಮಸ್ಯೆ ಕಡೆಗೆ ಹೆಚ್ಚಿನ ಗಮನ ಕೊಟ್ರೆ ಒಳ್ಳೇದು ಅಂತ ನಿಮ್ಮಲ್ಲಿ ಮನವಿ.